ಎಲ್ಲ ಪೌರ ಕಾರ್ಮಿಕ ಆತ್ಮೀಯ ಬಂಧುಗಳೇ, ಈ ಒಂದು ಈಗಾಗಲೇ ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮೊಬ್ಬ ಸಂಬಂಧಿಗಳು ಹೇಳಿದಂಗೆ ಈ ಒಂದು ಕಾರ್ಯಕ್ರಮ ಕೋಟೆ ಹನುಮಂತವರು ಮಾಡ್ತಕ್ಕಂಥದ್ದು ಕೆಲಸ ನೋಡಿದಾಗ ನಾವು ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ತೊಡಗಿದಾಗ ಮಾತ್ರ ಸಮಾಜದಲ್ಲಿ ಒಂದು ಸುಧಾರಣೆ ಮತ್ತು ಒಂದು ಒಳ್ಳೆಯ ಅಭಿಪ್ರಾಯ ಬರ್ತಕ್ಕಂಥದ್ದನ್ನು ಇವತ್ತು ಪ್ರತಿಯೊಬ್ಬರಿಗೆ ಆ ವಿಚಾರ ನಮಗೆ ಗೊತ್ತಾಗ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮ ಇವತ್ತು ಕೋಟೆ ಹನುಮಂತ ಹಮ್ಮಿಕೊಂಡಿದ್ದು ನಾನು ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಇವತ್ತೇನು ಪೌರ ಕಾರ್ಮಿಕರಿಗೆ ಟೋಪಿ ವಿತರಣೆ ಮಾಡೋದ್ರ ಜೊತೆಗೆ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಅವರ ಆಫೀಸಿನಲ್ಲಿ ಕುಂತಾಗ ನಾವು ಒಂದು ಎರಡು ನಿಮಿಷ ಅವರು ಎಲ್ಲ ವಿಷಯಗಳು ಇವತ್ತು ನಿಮಗೆ ಬಿಸಿಲಿನ ಹಾಗೆ ಆಗಬಾರ್ದು, ಬಿಸಿಲಿನ ತಾಪ ನಿಮಗೆ ಕೊಡಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಅವರು ನಿಮಗೆ ಪ್ರತಿಯೊಬ್ಬರಿಗೂ ಟೋಪಿ ವಿತರಿಸ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರಲ್ಲ, ಅಂಥದ್ದೇ ಇವತ್ತು ಪ್ರತಿಯೊಂದು ಸಮಾಜದಲ್ಲೂ ಕೂಡ ಅವರು ಸಹ ಸೇವೆ ಮಾಡ್ತಕ್ಕಂಥ ಕೆಲಸ ಕೋಟೆ ಹನುಮಂತವ್ರು ಮಾಡಿದ್ದಾರೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಇವತ್ತು ಮಕ್ಕಳಿಗೆ ಪಾಠ್ಯ ಪುಸ್ತಕ, ವೃದ್ಧರಿಗೆ ಸೋಂಕು ಮತ್ತು ಇನ್ನಿತರಿಗೆ ಇನ್ನೂ ಸೌಕರ್ಯಗಳು ಏನು ಒದಗಿಸೋದೈತಲ್ಲ ಬಡ ಜನರಿಗೆ, ಒಂದು ಆಸರೆಯಿಲ್ಲದಂಥ ಜನರಿಗೆ ಆಸರೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಕಾಲ ಆಯುಷ್ಯ ಮತ್ತು ಮುಂದಿನ ಮೈಲುಗಲ್ಲಿನವರೆಗೂ ಮುತ್ತುವರೆಗೂ ಅವರಿಗೆ ದೇವರು ಆಶೀರ್ವಾದ ಕೊಡಲಂತ ಹೇಳ್ತಾ ಪ್ರಾರ್ಥಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಇವತ್ತು ಮಾನವ ನಗರದಲ್ಲಿ ಮಾಡಿ ನನ್ನನ್ನು ಮತ್ತು ನನ್ನ ಸಹೋದ್ಯೋಗಿಗಳನ್ನು ಕರೆದು ಇವತ್ತು ಏನಪ್ಪ ಅಂದರೆ ಪೌರ ಕಾರ್ಮಿಕರಿಗೆ ಕೆಟ್ಟ ಬಿಸಿಲಿನಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಜನರು, ಅವರು ಯಾರಿಗೂ ಕೆಲಸ ಮಾಡದಂಥ ಕೆಲಸ ಇವತ್ತು ಮಾನವಿ ಇವತ್ತು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ ಪೌರ ಕಾರ್ಮಿಕರು ಮಾಡ್ತಾರ. ಅವರಿಗೆ ನಾವು ಎಷ್ಟು ಸೇವೆ ಮಾಡಿದ್ರು ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಇವರವರು ಟೋಪಿಯಿಂದಲ್ಲ ಇನ್ನೂ ಈ ಥರ ಇನ್ನೂ ಏನಾದರೂ ಕೊಟ್ಟರು ಪರವಾಗಿಲ್ಲ. ಮುಂದಿನ ಈ ವರ್ಷ ಬಂದಾಗ ನನ್ನ ಅನ್ನೋದಲ್ಲಿ ಕೋಟೆ ಅಂತ ನನಗೆ ಏನಂತ ತೊಂದರೆ ಇದ್ದರೆ ನನಗೆ ಕೇಳಿದ್ರೆ ಅವ್ರಿಗೆ ನಾನು ಸಹಾಯ ಮಾಡ್ತೀನಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇವತ್ತೇನಪ್ಪ ಅಂದರೆ ನಾನು ಒಬ್ಬರಿಗೆ ಟೈಮ್ ಕೊಟ್ಟರೆ ಇಲ್ಲೇ ಹನ್ನೊಂದು ಆಯಿತು. ಹಾಗಾಗಿ ಕ್ಷಮಿಸ್ತೀನಿ ತಮ್ಮೆಲ್ಲರಿಗೆ, ತಮ್ಮ ಪರ್ಮಿಷನ್ ಕೇಳಿ ಇಲ್ಲಿಂದ ನಾನು ಏನಪ್ಪ ಅಂತಂದ್ರೆ ಗೊಬ್ಬರಿಗೆ ಹೋಗಿ.
ಮಂದಿ ಆಗ್ಯಾರ ಬಿಡು ಅಲ್ಲಿ ಅಂದ್ರೆ.
ಈಗಾಗಲೇ ಪೌರ ಕಾರ್ಮಿಕರಿಗೆ ಟೋಪಿ ವಿತರಿಸಿರ್ತಕ್ಕಂಥ ನಮ್ಮ ಮಾನ್ವೀಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕ್ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಈ ಒಂದು ಅಮೂಲ್ಯವಾದ ಸೇವೆ, ಈ ಅಮೋಘ ಸೇವೆಗೆ ನಾವು ಎಷ್ಟು ವರ್ಣನೆ ಮಾಡಿದ್ರೆ ಕಡಿಮೆ ಆಗ್ತದೆ. ಯಾಕಂದ್ರೆ ಎಲ್ಲರಿಗೂ ಅವ್ರೇನು ಕೆಲವು ಜನ ಅನ್ಕೊಳ್ಬೋದು, ನಿಮ್ಗೇನಪ್ಪ ಸಂಬಳ ಬರ್ತದ, ಅವ್ರೇನು ಸಂಬಳ ಕೊಡ್ತಾರ, ಅವ್ರೇನು ಪುಕ್ಸಟ್ ಮಾಡ್ತಾರೇನೋ, ಅವ್ರಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂತ ಹೇಳಿ ಅವ್ರ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡಿರ್ತಕ್ಕಂಥವ್ರು ನೋಡ್ತೀವಿ ನಾವು. ಅದೇ ಮೂವತ್ತು ಸಾವಿರ ನಮ್ಮ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರ ನೋಡ, ಮುಂಜಾನೆ ಹತ್ತು ಚರಂಡಿ ಸ್ವಚ್ಛತೆ ಮಾಡಿ ನೋಡ ಮಾಡ್ತೀರಾ. ಇದು ಕೆಳವರ್ಗದವರು, ಶೋಷಣೆಗೊಳಪಟ್ಟಂತವ್ರು, ಅವರು ಖುಷಿಯಾಗಿ ನಗುನಗುತ್ತಾ ಈ ದಿನನಿತ್ಯ ಏನು ಸ್ವಚ್ಛತೆ ಮಾಡುವಾಗ ಅವ್ರು ನಮ್ಮದೇ ಇದೆ, ನಮ್ ಇದೇ ಕೆಲಸನೇ ನಮ್ಮ ಕಾಯಕ.